ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಅನುಭವ ಮಂಟಪಕ್ಕೆ ಆಗಮಿಸಿದ ನಂತರ ಪ್ರಭುದೇವರು ಅನೇಕ ಪ್ರಶ್ನೆಗಳನ್ನು ಕೇಳ್ತಾರೆ. ಅದೆಲ್ಲದಕ್ಕೂ ಕೂಡ ಉತ್ತರವನ್ನು ನೀಡಿದಾಗ ಎಲ್ಲ ಶರಣರು ಕೂಡ ಆಕೆಗೆ ಜಯಘೋಷವನ್ನು ಹೇಳ್ತಾರೆ. ಅದಾದ ನಂತರ ನೀಲಾಂಬಿಕೆ ತಾಯಿಯವರು ಆಕೆಯನ್ನು ಕರೆದೊಯ್ದು ಸತ್ಕಾರವನ್ನು ಮಾಡ್ತಾರೆ. ಅದಾದ ನಂತರ ಅಕ್ಕ ಮಹಾದೇವಿಯವರು ಕೆಲವು ದಿನಗಳ ಮಟ್ಟಿಗೆ ಅನುಭವ ಮಂಟಪದಲ್ಲಿ ತಂಗಿರ್ತಾರೆ. ಶಿವಯೋಗ ಸಾಧನೆಯಲ್ಲಿ ತನಗಿದ್ದ ಪ್ರಶ್ನೆಗಳನ್ನು ಅಂದಿನ ಅನುಭವ ಗೋಷ್ಠಿಯಲ್ಲಿ ಅಕ್ಕ ಮಹಾದೇವಿಯವರು ಶರಣರ ಮುಂದೆ ಇಡ್ತಾರೆ. ಪ್ರಭುದೇವರು ಬಸವಣ್ಣನವರು ಅದಕ್ಕೆ ತಕ್ಕ ಉತ್ತರವನ್ನ ನೀಡ್ತಾ ಇರ್ತಾರೆ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ನಾವು ತಿಳಿಯೋಣ. ಈ ಜಗತ್ತು ಮಿಥ್ಯವಾದುದಾಗಿರುವಾಗ ಇದರ ಉದ್ಧಾರಕ್ಕೆ ಯತ್ನಿಸುವುದು ಏಕೆ ಅಪ್ಪ? ಆಧ್ಯಾತ್ಮ ಜೀವಿ ಇದರ ಚಿಂತೆಯನ್ನೇ ಮಾಡಬಾರದು ಅಲ್ಲವೇ? ಅಕ್ಕ ಮಹಾದೇವಿ ಕೇಳಿದಳು. ಇದು ನಮ್ಮ ವಿಚಾರಧಾರೆಯಲ್ಲ ಅಕ್ಕ ಮಹಾದೇವಿ. ಈ ಜಗತ್ತು ಮಿಥ್ಯವಲ್ಲ, ಇದು ಕರ್ತಾರನ ಕಮ್ಮಟ, ಶಿವನ ಲೀಲಾರಂಗ. ಆತ್ಮರುಗಳನ್ನ ಪರಮಾತ್ಮನ ಮಿಲನಕ್ಕೆ ಸಜ್ಜುಗೊಳಿಸುವ, ಪರಿಪಕ್ವಗೊಳಿಸುವ ಸಾಧನಾರಂಗ. ಆಧ್ಯಾತ್ಮ ಜೀವಿಯು ಇದರ ಚಿಂತೆಯನ್ನೇ ಮಾಡಬಾರದು ಎನ್ನುವಿಯ? ಇದು ಮಹಾ ತಪ್ಪು. ಅವನೇ ಹೆಚ್ಚು ಚಿಂತಿಸಬೇಕು, ಅವನಿಗೆ ಅದರ ಹೊಣೆ ಅಧಿಕವಾಗಿರುವುದು. ಅದು ಹೇಗೆ? ನೋಡು, ಸಿರಿವಂತನೊಬ್ಬ ಮನೆಯನ್ನ ಕಟ್ಟಿಸಿ ಬಾಡಿಗೆಯ ಮೇಲೆ ಬೇರೊಬ್ಬನಿಗೆ ಕೊಡುವನು. ಬಾಡಿಗೆದಾರ ಬಹಳಷ್ಟು ಎಚ್ಚರಿಕೆಯಿಂದ ಮನೆಯನ್ನು ರಕ್ಷಿಸುವನೇ? ಇಲ್ಲ. ಆದರೆ ಮಗ ಆ ಮನೆಯ ರಕ್ಷಣೆ ಮಾಡುವಾಗ ವಿಶೇಷ ಆಸಕ್ತಿ ವಹಿಸುವನು, ಏಕೆಂದರೆ ಅವನಿಗೆ ಅದು ತನ್ನ ಸ್ವತ್ತೆಂಬ ಅಭಿಮಾನ. ಹಾಗೆಯೇ ಆಧ್ಯಾತ್ಮ ಜೀವಿಗೆ ಈ ಜಗತ್ತು ಶಿವನ ಮನೆ, ಅವನು ದೇವರ ಮಗ ಅಂದಾಗ ತನ್ನ ತಂದೆಯ ಆಸ್ತಿಯನ್ನ ವಿಶೇಷವಾಗಿ ರಕ್ಷಿಸುವನಷ್ಟೇ, ರಕ್ಷಿಸಬೇಕಷ್ಟೇ. ಬಸವಣ್ಣನವರು ಪ್ರಶ್ನಿಸಿದರು, ಹಾಗಾದರೆ ನಿಮ್ಮ ವಿಚಾರಕ್ಕನುಸಾರವಾಗಿ ಆಧ್ಯಾತ್ಮ ಜೀವಿಯು ಸಮಾಜ ಸುಧಾರಣೆಯ ಒಂದು ಕಾರ್ಯದಲ್ಲಿ ನಿಲ್ಲಬೇಕು, ಅವನಿಗೆ ನಾಡು ನುಡಿ ಜನಾಂಗ ಜಾಗೃತಿ ಸಮಷ್ಟಿ ಪ್ರಜ್ಞೆ ಇರಬೇಕು ಎಂದಾಯಿತಲ್ಲವೇ? ನಿಶ್ಚಯವಾಗಿಯೂ. ನಾನು ಹೇಳಿದ ಎಲ್ಲ ತತ್ವಗಳನ್ನು ಮನದಟ್ಟು ಮಾಡಿಕೊಂಡು ಸಾಧನೆಯನ್ನು ಮುಂದುವರಿಸು. ತಾಯಿ, ಪ್ರಾಣಲಿಂಗ ಸಾಕ್ಷಾತ್ಕಾರದ ಬಳಿಕ ಭಾವಲಿಂಗಾನುಸಂಧಾನ ಮಾಡಬೇಕು. ಅಕ್ಕ ಮಹಾದೇವಿ ಕೃತಜ್ಞತಾಪೂರ್ವಕವಾಗಿ ಬಸವಣ್ಣ ಪ್ರಭುದೇವರಿಗೆ ನಮಿಸಿ ತನ್ನ ಕೋಣೆಯ ಕಡೆಗೆ ಎದ್ದು ಹೋದಳು.
ಅಂದಿನಿಂದ ಆಕೆಯ ಸಾಧನೆ ತೀವ್ರವಾಯಿತು. ಆಸನ ಸಿದ್ಧಿಯು ಅಳವಟ್ಟು ಒಂದು ಜಾವದ ಕಾಲ ಸಿದ್ಧಾಸನ ಪದ್ಮಾಸನಗಳಲ್ಲಿ ಕುಳಿತುಕೊಳ್ಳಬಲ್ಲವಳಾಗಿದ್ದಳು. ಅವಳ ದೃಢತೆ ನಿಷ್ಠೆಗಳನ್ನು ಕಂಡು ಶರಣರು ಅಚ್ಚರಿಪಟ್ಟರು. ಮನಸ್ಸು ಮೊದಮೊದಲು ನೆಲೆ ನಿಲ್ಲಲು ಪ್ರತಿಭಟಿಸುತ್ತಿತ್ತು. ಕಾಡಿನ ಆನೆಯನ್ನ ಪಳಗಿಸುವಂತೆ ಬಹಳಷ್ಟು ಸಹನೆಯಿಂದ ಅದನ್ನು ಪಳಗಿಸಬೇಕಾಗಿತ್ತು. ಕಾಲಾನಂತರದಲ್ಲಿ ಅದೂ ಒಗ್ಗಿಕೊಂಡು ಮೆಲ್ಲನೆ ಮಾತು ಕೇಳಲಾರಂಭಿಸಿತು. ಪ್ರಣವ ಪಂಚಾಕ್ಷರಿಯನ್ನ ವಾಚಕ ಮಾನಸಿಕವಾಗಿ ಜಪಿಸಲಾರಂಭಿಸುತ್ತಿದ್ದಂತೆಯೇ ಕೈಕಾಲು ಬಡಿಯುತ್ತಾ ತೊಟ್ಟಿಲಲ್ಲಿ ಆಡುವ ಕೂಸು ಜೋಗುಳವನ್ನ ಆಲಿಸುತ್ತಾ ನಿಧಾನವಾಗಿ ಕಣ್ಣು ಮುಚ್ಚಿಕೊಂಡು ಮಲಗುವಂತೆ ಮನಸ್ಸು ಮಂತ್ರವನ್ನ ಆಲಿಸುತ್ತಾ ಶಾಂತವಾಗುತ್ತಲಿತ್ತು. ಚಿತ್ತವು ದಿನದಿನಕ್ಕೆ ನಿರ್ಮಲವಾಗತೊಡಗಿ ನಿಶ್ಚಯವೂ ಆಗಲು ಕಲಿಯಿತು. ಯಾವ ಚಿಂತೆಗಳು ಭಾವನೆಗಳು ಸುಳಿಯದಷ್ಟು ನಿಸ್ತರಂಗವಾಗಿ ಧ್ಯೇಯ ವಸ್ತುವಿನ ಮೇಲೆ ಏಕಪ್ರಕಾರವಾಗಿ ನಿಲ್ಲತೊಡಗಿತ್ತು. ಆಸನ ಬದ್ಧಳಾಗಿ ಕುಳಿತ ಕೆಲ ಕಾಲದ ನಂತರ ಒಂದು ಬಗೆಯ ಮಿಡಿತ ನರಗಳಲ್ಲಿ ಪ್ರಾರಂಭವಾಗಿ ವಿದ್ಯುತ್ತಿನ ಸಂಚಾರವಾದಂತೆನಿಸುತ್ತಿತ್ತು. ಒಂದು ದಿವಸ ಸಂಜೆಯ ಅನುಭವಗೋಷ್ಠಿಯ ಬಳಿಕ ಅಕ್ಕನು ತನ್ನ ಕೋಣೆಯಲ್ಲಿ ಪೂಜೆಗೆಂದು ಕುಳಿತಿದ್ದಳು. ಪದ್ಮಾಸನದಲ್ಲಿ ಕುಳಿತು ಎಡಗೈಯಲ್ಲಿ ಇಷ್ಟಲಿಂಗವನ್ನ ಇರಿಸಿಕೊಂಡು ಶಾಂಭವಿ ಮುದ್ರೆಯನ್ನ ತಾಳಿ ದೃಷ್ಟಿಯೋಗವನ್ನ ಮಾಡತೊಡಗಿದಳು. ಹೂವಿನ ಮಕರಂದವನ್ನ ಈಂಟಲಾರಂಭಿಸುವ ದುಂಬಿ ಮೊದಲು ಮೊದಲು ಸ್ವಲ್ಪ ಸರಿದಾಡುತ್ತಾ ಈಂಟಿದ ಬಳಿಕ ಉನ್ಮತ್ತವಾಗಿ ಪ್ರಜ್ಞೆಯಳಿದು ಕೂತಲ್ಲಿಯೇ ಮೈಮರೆತು ಸ್ಥಿರವಾಗಿ ನಿಲ್ಲುವಂತೆ ಕಣ್ಣಾಲಿಗಳು ಮೊದಮೊದಲು ಸ್ವಲ್ಪ ಚಲಿಸುತ್ತಿದ್ದರೂ ಕೆಲವಾರು ಕ್ಷಣಗಳಲ್ಲಿ ಸ್ಥಿರವಾಗಿ ಇಷ್ಟಲಿಂಗದಲ್ಲಿ ನೆಲೆ ನಿಂತವು. ಪ್ರಭುದೇವರು ತಮ್ಮ ಕೋಣೆಯಲ್ಲಿ ಕುಳಿತು ಏಕನಾದವನ್ನ ಮೀಂಟುತ್ತಾ ಹಾಡತೊಡಗಿದರು. ಏಕನಾದದ ಏಕಪ್ರಕಾರದ ಮಿಡಿತ. ಪ್ರಭುದೇವರ ಭಾವಪೂರ್ಣ ಧ್ವನಿ ಅಕ್ಕ ಮಹಾದೇವಿಯ ತನ್ಮಯತೆಗೆ ಪ್ರೋತ್ಸಾಹ ನೀಡಿದವು. ಆ ನಾದ ಸ್ಪಂದನಗಳನ್ನು ಗ್ರಹಿಸಿಕೊಂಡ ಹೃದಯ ತಾನೂ ಅನಾಹತ ಜ್ಞಾನವನ್ನ ಗಾನವನ್ನ ಪ್ರತಿಧ್ವನಿಸುತ್ತಾ ಹಾಡತೊಡಗಿತು. ಪ್ರಣವನಾದವು ಹೃದಯದಲ್ಲಿ ಮೊರೆಯತೊಡಗಿದಂತೆ ನರಗಳು ಚೇತನಗೊಂಡವು. ನರಗಳೆಲ್ಲವೂ ಕೂಡ ವೀಣೆಯ ತಂತಿಗಳಾಗಿ ತಾವು ಆತ್ಮಿಕ ವಾದ್ಯಗೋಷ್ಠಿಯಲ್ಲಿ ಪಾಲುಗೊಂಡು ಮಿಡಿಯತೊಡಗಿದವು. ಇಡೀ ಶರೀರವೇ ಒಂದು ವೀಣೆ ಎಂಬ ಅನುಭವವು ಅಕ್ಕ ಮಹಾದೇವಿಯಲ್ಲಿ ಮೂಡತೊಡಗಿತ್ತು. ಗಾಯಕನಿಂದ ಆಜ್ಞಾಪಿತವಾದ ವಾದ್ಯವೃಂದವು ಸ್ವರ ಸಮ್ಮೇಳನದಲ್ಲಿ ತಲ್ಲೀನವಾದಾಗ ಗಾಯಕನು ಆ ಹಿನ್ನೆಲೆಯ ವಾದ್ಯ ಮೇಳವನ್ನ ಆಗಾಗ ತನ್ಮಯವಾಗಿ ಕೇಳುತ್ತಾ ತನ್ನ ಗಾಯನವನ್ನ ಸ್ಥಗಿತಗೊಳಿಸುವಂತೆ ಆತ್ಮನಿಂದ ಪ್ರಚೋದಿತವಾದ ಈ ದಿವ್ಯ ಗಾಯನವು ಆತ್ಮವನ್ನ ತನ್ಮಯಗೊಳಿಸುತ್ತಿದ್ದಿತು. ಆತ್ಯಂತಿಕವಾದ ಒಂದು ಗತಿಯನ್ನ ಮುಟ್ಟಿದಾಗ ಎಲ್ಲವೂ ಸ್ತಬ್ಧವಾಗಿ ಜ್ಯೋತಿಯು ಕಾಣತೊಡಗಿತು.
ಅಕ್ಕ ಮಹಾದೇವಿಯ ಸರ್ವಾಂಗವನ್ನ ಮೀಯಿಸಿದ ಪರಂಜ್ಯೋತಿಯ ಆ ಅನುಭವದಲ್ಲಿ ತನ್ನ ಭಾವನೆಗಳೆಲ್ಲ ಕರಗಿ ಹೋಗಿ ಭಾವನಾತೀತ ಸ್ಥಿತಿಯಲ್ಲಿ ಉಳಿದಳು. ಆಧಾರ ಚಕ್ರದಿಂದ ಉದ್ದೀಪನೆಗೊಂಡು ಮೇಲೇರುತ್ತ ಬಂದ ಕುಂಡಲಿನಿ ಶಕ್ತಿಯು ಹೃದಯದಲ್ಲಿ ನಿಂತು ಸಹಸ್ರಾರದಿಂದ ಇಳಿದು ಬಂದ ಪರಾಶಕ್ತಿಯೊಡನೆ ಸಂಗಮಿಸಿದಾಗ ಆನಂದದ ಬುಗ್ಗೆ ಪುಟಿಯತೊಡಗಿತು. ಆ ಆನಂದಾಮೃತವನ್ನ ದಣಿದುಂಡು ತೃಪ್ತಳಾಗಿ ಮೈಮರೆತಳು. ಅಂತರ್ಮನ ಹೊರ ಜಗತ್ತಿಗೆ ಕೇಳದಂತೆ ಹಾಡುತ್ತಿತ್ತು. ಮೊರೆವನಾದವ ಕೇಳಿ ಉರಿವ ಜ್ಯೋತಿಯ ನೋಡಿ ಸುರಿವ ಅಮೃತವ ದಣಿದುಂಡ ಕಾರಣವು ತೊರೆದೆನು ಜನನ ಮರಣಗಳ, ನಾ ತೊರೆದೆನು ಜನನ ಮರಣಗಳ. ಅಕ್ಕ ಮಹಾದೇವಿ ಪೂಜೆಗೆ ಕುಳಿತು ಜಾವದ ಮೇಲಾಗಿತ್ತು. ರಾತ್ರಿಯ ಪ್ರಸಾದವನ್ನ ಇನ್ನೂ ಸ್ವೀಕರಿಸಿರದ ಆಕೆಗಾಗಿ ನೀಲಾಂಬಿಕೆ ನಾಗಲಾಂಬಿಕೆಯರು ನಿರೀಕ್ಷಿಸಿ ಕಡೆಗೆ ಬರದಿರಲು ತಾವೇ ಕೋಣೆಯೆಡೆಗೆ ಬಂದರು. ಬಹಿರಂಗ ಪ್ರಪಂಚದ ಅರಿವು ಇಲ್ಲದೆ ಶಿಲಾ ಪ್ರತಿಮೆಯಂತೆ ಕುಳಿತ ಆಕೆಯನ್ನ ಕಂಡು ನಾಗಲಾಂಬಿಕೆ ಅವಕ್ಕಾದಳು. ನೀಲಲೋಚನೆ ಸಂತಸದಿಂದ ಕೇಳಿದಳು, ಅಮ್ಮ, ಈ ಅನುಭವಕ್ಕಾಗಿ ಮಹಾದೇವಿಯಕ್ಕನ ಹೃದಯ ಅನವರತ ಮೊರೆಯುತ್ತಿತ್ತು. ಕಾಲು ದೀಪಕ್ಕೆ ಹಾಕಿದ ಹರಳೆಣ್ಣೆ ಮುಗಿದಂತೆ ತೋರುವುದು. ನಾನು ಹೋಗಿ ಅದರ ತುಂಬ ಎಣ್ಣೆ ಹಾಕುವೆ. ನೀನು ತಾಡ ಓಲೆಯನ್ನ ಕಂಠವನ್ನ ತೆಗೆದುಕೊಂಡು ಬಾ, ಆಕೆಯ ಪಕ್ಕದಲ್ಲಿ ಇಡುವೆ. ಉತ್ಥಾನವಾದ ಬಳಿಕ ಏನಾದರೂ ಬರೆಯಬೇಕು ಎನ್ನಿಸಬಹುದು. ನೀಲಲೋಚನೆ ಶಬ್ದ ಮಾಡದೆ ದೀಪದ ಬತ್ತಿ ಚಾಚಿ ಕುಡಿ ತೆಗೆದು ಎಣ್ಣೆಯನ್ನ ಎರೆದಳು. ನಾಗಲಾಂಬಿಕೆ ತಂದುಕೊಟ್ಟ ಬರವಣಿಗೆಯ ಸಲಕರಣೆಗಳನ್ನ ಬಲಗಡೆ ಇಟ್ಟು ಬಿಸಿ ಮಾಡಿದ ಹಾಲನ್ನ, ಸಿಪ್ಪೆ ಬಿಡಿಸಿದ ಕಿತ್ತಳೆಯ ತೊಳೆಗಳನ್ನ, ಬಾಳೆಯ ಹಣ್ಣುಗಳನ್ನ ತಳಿಗೆಯಲ್ಲಿ ಇರಿಸಿ ಸಮೀಪದಲ್ಲಿಟ್ಟು ಹೊರಗೆ ನಡೆದಳು ನಾಗಲಾಂಬಿಕೆಯೊಡನೆ. ನೀಲ, ಆದರ್ಶದ ಕಣಿಕಣೆ ಅಂತೆಯೇ ನೀನು ಧರ್ಮಪಿತರ ಮನಸ್ಸನ್ನ ಸೂರೆಗೊಂಡಿದ್ದೀಯ. ನೀನಿಲ್ಲದಿದ್ದರೆ ಅವರ ಬಾಳು ಬರಡಾಗುತ್ತಿತ್ತು, ನಿನ್ನ ಬದುಕು ಅರ್ಥಹೀನವಾಗುತ್ತಿತ್ತು. ನಿನ್ನ ಸೇವಾ ಭಾವನೆ ನೋಡಿದರೆ ಮಹಾ ಅಮಾತ್ಯರ ಕುವರಿ ಎಂದು ಯಾರೂ ಊಹಿಸರು. ನಾಗಲಾಂಬಿಕೆ ಅಭಿಮಾನದಿಂದ ನುಡಿದಳು, ಬಿಡಿ ಅಮ್ಮ, ನಿಮ್ಮ ಹೊಗಳಿಕೆಯು ಮಿತಿ ದಾಟಿತು. ನಿಮ್ಮದೇನು ಕಡಿಮೆಯೇ? ನಾನು ಹೊರಗಿನ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅಲ್ಪ ಸ್ವಲ್ಪ ಕೀರ್ತಿಯನ್ನಾದರೂ ಪಡೆಯುವೆ. ನೀವೋ ಎಲೆಮರೆಯ ಕಾಯಿಯಂತೆ ಎಲ್ಲಕ್ಕೂ ನಿರ್ಲಿಪ್ತರಾಗಿ ಮಹಾಮನೆಯಲ್ಲಿ ದುಡಿಯುತ್ತಿಲ್ಲವೇ? ಮಹಾಮಂತ್ರಿಗಳ ಧರ್ಮಪತ್ನಿ ಎಂಬ ಹಮ್ಮಿಗಿಂತಲೂ ಶರಣರ ಸೇವಕಿ ಎಂಬ ಬಿರುದೇ ಸಾಕು ನನಗೆ. ಮಹಾ ವ್ಯಕ್ತಿಯ ಕೈ ಹಿಡಿದ ಭಾಗ್ಯ ನನ್ನದು. ಅವರು ಧರ್ಮದ ಭವನದಂತಿದ್ದರೆ ನಾವು ಅದಕ್ಕೆ ಅಡಿಗಲ್ಲಾಗಿ ನಿಲ್ಲೋಣ. ಪರಸ್ಪರ ಮಾತನಾಡಿಕೊಳ್ಳುತ್ತಾ ನೀಲಾಂಬಿಕೆ ನಾಗಲಾಂಬಿಕೆ ಅವರು ಬಸವಣ್ಣ ಪ್ರಭುದೇವರು ಕುಳಿತಿದ್ದಲ್ಲಿಗೆ ನಡೆದರು.
ಅನಂತ ಕಾಲದಿಂದ ಹಾತೊರೆಯುತ್ತಿದ್ದ ಮನದ ಶಿಶುವು ಆತ್ಮಾನುಭವದ ತಾಯ ಮಡಿಲಲ್ಲಿ ಸುಖವಾಗಿ ನಿದ್ರಿಸುತ್ತಿದೆ ಪ್ರಭುಗಳೇ, ನೀಲಾಂಬಿಕೆ ಮಾರ್ಮಿಕವಾಗಿ ಹೇಳಿದಳು. ಕೇಳಿದ ಉಭಯತರು ಬೆರಗಾಗಿ ಪ್ರಭುದೇವರು ಪ್ರಶ್ನಿಸಿದರು, ಏನನ್ನ ಕುರಿತು ಹೇಳುತ್ತಿರುವೆ ತಾಯಿ? ಅಕ್ಕ ಮಹಾದೇವಿಯ ಸಂಕಲ್ಪ ಇಂದಿಗೆ ಕೈಗೂಡಿದೆ. ಮನಸ್ಸು ಸಂಪೂರ್ಣವಾಗಿ ಧ್ಯೇಯ ವಸ್ತುವಿನ ಮೇಲೆ ನಿಂತು ತುರ್ಯಾವಸ್ಥೆಯಲ್ಲಿ ನಿರ್ವಿಕಲ್ಪ ಸಮಾಧಿಯಲ್ಲಿ ಬಹಿರ್ಪ್ರಜ್ಞೆಯನ್ನ ಕಳೆದುಕೊಂಡು ಆಕೆ ಕುಳಿತು ಬಿಟ್ಟಿರುವಳು. ಅಹುದೇ, ಅದು ಅಪೂರ್ವ ಸಿದ್ಧಿಯಲ್ಲವೇ? ಅಣ್ಣನವರೇ, ಕೈಗೂಡಲು ಪುಣ್ಯ ಬೇಕು. ಪ್ರಯತ್ನಿಸುವ ಎಲ್ಲರಿಗೂ ದೊರೆಯದೆ ಕೇವಲ ವಿಶೇಷ ಸಂಸ್ಕಾರವಿದ್ದವರಿಗಷ್ಟೇ ಕರಗತವಾಗುವುದು. ಆದರೊಂದು ಮುನ್ನೆಚ್ಚರಿಕೆ ತಾಯಂದಿರೇ, ಯಾರೋ ಶಬ್ದ ಮಾಡಿ ಭಂಗ ತರದಂತೆ ಜಾಗೃತೆ ವಹಿಸಬೇಕು. ಗೂಡು ಕಟ್ಟಿಕೊಂಡು ಅರ್ಧಂಬರ್ಧ ಪಕ್ವವಾಗಿರುವ ಚಿಟ್ಟೆಯನ್ನ ಬಲವಂತವಾಗಿ ಹೊರ ತೆಗೆದರೆ ಅದು ಅಪರಿಪೂರ್ಣತೆಯಲ್ಲಿ ಬಳಲುವಂತೆ ಆಕೆಯ ಸ್ಥಿತಿಯಾದೀತು. ಪ್ರಭುದೇವರು ಎಚ್ಚರಿಸಿದರು. ಆ ವಿಶೇಷ ಎಚ್ಚರಿಕೆಯನ್ನ ತಾನು ಈಗಾಗಲೇ ತೆಗೆದುಕೊಂಡಿರುವುದಾಗಿ ನೀಲಾಂಬಿಕೆ ನುಡಿದಳು. ಅದು ಸಾಮಾನ್ಯ ಚೇತನವಲ್ಲ ಪ್ರಭುದೇವ, ಶರಣಧರ್ಮಾಗಸದಲ್ಲಿ ಧ್ರುವತಾರೆಯಾಗಿ ನಿಲ್ಲುವ ಮಹಾವ್ಯಕ್ತಿ, ಬಸವಣ್ಣನವರು ಉದ್ಘರಿಸಿದರು. ಶರಣರೇ, ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.